ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಚನಾನ ಕಾಪಾಡೋಕೆ ಬರೋದು ಯಾರು? ಅಲ್ಲಿ ರಚನಾ ಮತ್ತೆ ಅಶ್ವಿನ್ ಮದುವೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಅವರಿಬ್ಬರ ಮದುವೆ ನಿಂತೋತ? ಜೊತೆಗೆ ಇಲ್ಲಿ ಜೀವ ಮುಂದೆ ಒಂದು ಸತ್ಯ ತೆರೆದುಕೊಳ್ತದ. ಹಾಗಿದ್ರೆ ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಅಶ್ವಿನ್ ಫ್ರೆಂಡ್ಸ್ ಎಲ್ಲರೂ ಕೂಡ ಅವನಿಗೆ ರೇಗಿಸ್ತಾರೋ, ಏನು ನಿಂದೇನು ಕೂಡ ನಡೆಯೋದಿಲ್ಲ, ಏನು ಮಾಡ್ಕೊಳಕ್ಕಾಗತ್ತೆ, ನಿನ್ನಿಂದ ಏನೂ ಮಾಡ್ಕೊಳಕ್ಕಾಗೋದಿಲ್ಲ, ನೋಡಿದ್ಯಾ ನೀನು ಮದುವೆ ಆಗೋ ಹುಡುಗಿ ಹೇಗೆ ನಿನ್ನನ್ನು ಅಲ್ಲಿಂದ ಒದ್ದು ಓಡಿಸ್ಬಿಟ್ಲು ಅಂತ. ಇದರಿಂದ ರೊಚ್ಚಿಗೆದ್ದಂಥ ಅಶ್ವಿನ್ ನೋಡಿ ಚಾಲೆಂಜ್ ಮಾಡ್ತೀನಿ, ಎಲ್ಲರ ಮುಂದೆ ಅವಳಿಗೆ ಕಿಸ್ ಮಾಡ್ತೀನಿ ಅಂತ ಚಾಲೆಂಜ್ ಮಾಡ್ತಾನೆ. ಒಂದು ಲಕ್ಷ ಕೂಡ ಕಟ್ತಾನೆ. ಇದನ್ನ ಜೀವ ಗಮನಿಸ್ತಾನೆ. ಹೋಗ್ಬಿಟ್ಟು ರಚನಾ ಅವ್ರಿಗೆ ಹೇಳಬೇಕು ಈ ವಿಷಯನ. ಎಂಥ ಪಾಪಿ ಇವನು, ಎಲ್ಲರ ಮುಂದೆ ರಚನಾ ಅವ್ರಿಗೆ ಕಿಸ್ ಮಾಡ್ತಿದ್ದೀನಿ ಅಂತದಾನಲ್ಲ ಅಂತ ಅನ್ಕೊಂಡಿದ್ದೆ. ಈ ವಿಷಯನ ಜೀವ ರಚನಾಗೆ ತಿಳಿಸ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಅದಾದ ನಂತರ ಅನ್ಕೋತಾರೆ ಅವರಿಬ್ರು ಮದುವೆ ಆಗ್ತಿರೋರು ಈ ಗಳಿಗೆ ಜಗಳ ಮಾಡ್ಕೋತಾರೆ, ನೆಕ್ಸ್ಟ್ ಒಂದಾಗ್ತಾರೆ, ಇದ್ರ ನಡುವೆ ನಾನು ಮುಗ್ತೋರ್ಸೋದು ಬೇಡ, ಯಾಕಂದ್ರೆ ನಾನು ಇಲ್ಲಿಗೆ ಬಂದಿರೋದು ನನ್ನ ಕೃಷ್ಣಂಗೋಸ್ಕರ, ಜೀವನಕ್ಕೋಸ್ಕರ ಅಂತಂದ್ಮೇಲೆ ನನ್ನ ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು, ಇದನ್ನೆಲ್ಲ ಕಟ್ಕೊಂಡು ನನಗೇನಾಗಬೇಕು ಅಂತ ಹಿಂದೆ ಸರಿದು ಬಿಡ್ತಾರೆ. ನಂತರ ಅಲ್ಲಿ ರಚನಾ ಮತ್ತೆ ಅವಳ ತಂಗಿ ಮಾತಾಡ್ತಿರ್ಬೇಕಿದ್ರೆ ಫೈನಲಿ ಅಲ್ಲಿಗೆ ಅಶ್ವಿನ್ ಎಂಟ್ರಿ ಕೊಟ್ಟೆ ಬಿಡ್ತಾನೆ. ಎಂಟ್ರಿ ಕೊಡ್ತಿದ್ದಾಗೆ ರಚನಾನ ಹಿಡ್ದಿದ್ದ ಕಿಸ್ ಮಾಡೋಕೆ ಮುಂದಾಗ್ತದಾನೆ. ಅಷ್ಟರಲ್ಲಿ ಏನಾಗ್ತದೆ ಅಂತ ಎಲ್ಲರೂ ಕೂಡ ಓಡ್ ಬರ್ತಿದ್ದಾನೆ. ಈ ಕಡೆ ರಚನಾ ತುಂಬಾ ಅವಾಯ್ಡ್ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ, ಆದ್ರೂ ಕೂಡ ಇಲ್ಲಿ ಅಶ್ವಿನ್ ಬಿಡ್ತಾ ಇಲ್ಲ, ಕಿಸ್ನ ಫೋರ್ಸ್ಫುಲಿ ಮಾಡೋಕೆ ಮೂವ್ ಆಗ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಟೈಗರ್ ಮತ್ತೆ ಇಲ್ಲಿ ರಚನಾ ತಂದೆ ಕಾಪಾಡೋಕೆ ಬರಬೇಕು. ಅಷ್ಟರಲ್ಲಿ ಜೀವ ಹಿಂಬದಿಯಿಂದಾಗೆ ಒಂದು ತೆಂಗಿನಕಾಯಿನ ಎಸ್ತೆ ಬೀಳ್ತಾರೆ. ತಲೆಗೆ ತೆಂಗಿನಕಾಯಿ ಬೀಳ್ತಿದ್ದಾಗೆ ಹಾಗೆ ರಚನಾನ ಬಿಟ್ಬಿಡ್ತಾನೆ ಅಶ್ವಿನ್. ಯಪ್ಪ ಯಾರು ಹೊಡೆದಿದ್ದು ಅಂತ ಹೇಳಿ ತಲೆನ ಸವರ್ಸ್ಕೋತಾ ಇದ್ರೆ ಈ ಕಡೆ ಜೀವ ಹೊಡೆದಿದ್ದು ಅನ್ನೋದು ಇಲ್ಲಿ ರಚನಾ ತಂದೆಗೆ ಗೊತ್ತಾಗತ್ತೆ. ಅವನ್ನ ನೋಡ್ತಿದ್ದಾಗೆ ಫೈನಲಿ ಜೀವ ನನ್ನ ಮಗಳನ್ನ ಕಾಪಾಡ್ಬಿಟ್ಟ. ಹಾಗಿದ್ರೆ ಅವತ್ತು ರಚನಾ ಮತ್ತೆ ಜೀವ ಅನ್ನೋ ಹೆಸರು ನೋಡಿದ್ರೆ ಇವನೇ ನನ್ನ ಮಗಳನ್ನ ಕಾಪಾಡೋದು, ಯಾವಾಗ್ಲೂ ಕೂಡ ಬೆಂಗಾವಲಾಗಿ ಕಾವಲನ್ನ ಕಾಯೋದು ಅದು ಇವನೇನೆ ಅಂತ ಗೊತ್ತಾಗ್ಬಿಡುತ್ತೆ ರಚನಾ ತಂದೆಗೆ. ತದನಂತರ ಅಲ್ಲಿ ಜೀವ ಇರ್ತಕ್ಕಂಥದ್ದನ್ನ ಟೈಗರ್ ಕೂಡ ನೋಡ್ಬಿಡ್ತಾನೆ. ಒಮ್ಮೆಲೆ ಟೈಗರ್ ನೋಡಿದ್ದೆ ಜೀವ ಅಲ್ವಾ ಅಂತ ಹೇಳಿ ಫಾಲೋ ಮಾಡ್ಕೊಂಡು ಹೋಗ್ತಿರೋ ಅಷ್ಟರಲ್ಲಿ ಇಲ್ಲಿ ಜೀವ ಕೂಡ ಎಸ್ಕೇಪ್ ಆಗ್ಬಿಡ್ತಾರೆ. ನಂತರ ಇಲ್ಲಿ ಏನ್ ನಿನ್ಗೇನ್ ಮಾನಸಿಲ್ವಾ, ಯಾವ ರೀತಿ ಬಂದಿದ್ಯಾ ಕಿಸ್ ಮಾಡೋಕೆ, ನೀನೇನು ಮನುಷ್ಯನ ಮೃಗನ ಅಂತ ಇಲ್ಲಿ ರಚನಾ ತಂಗಿ ಕೇಳ್ತಾ ಇದ್ರೆ, ಏಯ್ ಏನ್ ಮಾತಾಡ್ತಿದ್ಯಾ ನೀನು, ಹಾಗೆ ಹೀಗೆ ಅವಳು ನನ್ನ ಫಿಯಾನ್ಸಿ, ನಾನು ಏನಾದರೂ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಬಾ ಅಂತ ಹೇಳಿ ಫ್ರೆಂಡ್ಸನ್ನ ಕರ್ಕೊಂಡು ಇಲ್ಲಿ ಅಶ್ವಿನ್ ಅಲ್ಲಿಂದ ಹೊರಟ್ಬಿಡ್ತಾನೆ. ನಂತರ ಈ ಕಡೆ ಅಶ್ವಿನ್ ಮತ್ತೆ ಬಂದಿದ್ದ ರಚನಾ ಬಳಿ ಮಾತಾಡ್ತಿದ್ದಾನೆ. ನಾನಾಗ ಕಿಸ್ ಮಾಡೋಕ್ ಬರ್ಲಿಲ್ಲ, ನನಗೆ ನಿನಗೆ I love you ಅಂತ ಹೇಳಬೇಕು ಅನಿಸ್ತು, ಅದಕ್ಕೋಸ್ಕರ ಕಿವಿಲಿ ಬಂದು I love you ಹೇಳೋಣ ಅಂತ ಬಂದಿದ್ದು, ಅದ್ರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆದ್ರೂ ಕೂಡ ನೀನು ನನ್ನ ಫಿಯಾನ್ಸಿ ಅಲ್ವಾ, ಕಿಸ್ ಮಾಡಿದ್ರೆ ಏನು ತಪ್ಪು, ಸರಿ ನಾನೇನು ಪಿಂಕಿ ಕಿಸ್ ಮಾಡೋಕ್ಕಾಗತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ರಚನಾ ರಬ್ಬಲ್ ಆಗ್ತಾಳೆ, ಏನು ಮಾತಾಡ್ತಿದ್ಯಾ ಅಂತ ಹೇಳಿ. ತದನಂತರ ಇಲ್ಲಿ ಈ ರೀತಿಯೆಲ್ಲ ಆಗೋದು ಸರಿ ಇಲ್ಲ ಅಂತ ಹೇಳಿ ಫೈನಲಿ ಇಲ್ಲಿ ವಜ್ರೇಶ್ವರಿ ಅತ್ತೆ ನಮ್ಮಿಬ್ಬರ ಮದುವೆನ ಫಿಕ್ಸ್ ಮಾಡಿರೋದು ಅದು ಗೊತ್ತಿದೆ, ಅದು ಗೊತ್ತಿರಲಿ ನನಗೆ. ಯಾವುದೇ ಕಾರಣಕ್ಕೂ ನೀನು ನನ್ನ ಹೆಂಡತಿ, ನನ್ ಬಿಟ್ಟು ನಿನ್ನ ಬೇರೆ ಯಾರೂ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನೆನ್ಪಿಟ್ಕೊ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಅಶ್ವಿನ್ ಹೊರಡ್ತಾನೆ. ಆದರೆ ಇಲ್ಲಿ ಮನೆಯಲ್ಲಿ ಆಲ್ರೆಡಿ ವಜ್ರೇಶ್ವರಿ ಅವರ ಮನೆಗೆ ಅವರ ಅಣ್ಣ ಮತ್ತೆ ಅದಕ್ಕೆ ಇಬ್ರು ಕೂಡ ಬಂದಿದ್ದಾರೆ. ಏನಿದೆಲ್ಲ ಅಂದಾಗ ನನಗೆ ನಿಮ್ಗೆ ಹುಷಾರಿರ್ಲಿಲ್ಲ ಅಂತ ಗೊತ್ತಿರಲಿಲ್ಲ, ಖಂಡಿತ ಇದ್ದಿದ್ರೆ ನಾನು ನಾಳೆ ಬರ್ತದೆ ಅಂತ ಅದಕ್ಕೆ ಹೇಳ್ತಿದ್ದಾರೆ. ಜೊತೆಗೆ ಈ ಸ್ವಾಮೀಜಿಗಳು ಎಷ್ಟೆಲ್ಲ ಚೆನ್ನಾಗಿ ಜಾತಕ ಹೇಳ್ತಾರೆ ಗೊತ್ತಾ, ನಮ್ಮ ಮನೇಲಿ ಏನೇ ಮಾಡಿದ್ರು ಇವ್ರ ಹತ್ರ ಜಾತಕ ಕೇಳಿ ಮಾಡೋದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಂತರ ತಂಗವ್ವ, ನಾನು ಏನಾದ್ರಲ್ಲಿ ಆದ್ರೂ ತಡೆದು ಬಿಡ್ಬೋದು ಇವಳನ್ನ, ಈ ಜಾತಕ ಗೀತಕ ಅನ್ನೋದ್ರಲ್ಲಿ ತಡಿಯೋಕ್ಕಾಗಲ್ಲ, ಹ್ಯಾಂಡಲ್ ಮಾಡೋದೇ ಕಷ್ಟ ಆಗ್ಬಿಡುತ್ತೆ, ನಿಜವಾಗ್ಲೂ ನನಗೆ ನಿನ್ಗೆ ಹುಷಾರಿರ್ಲಿಲ್ಲ ಅಂತ ಗೊತ್ತಿರಲಿಲ್ಲ ತಂಗವ್ವ ಅಂತ ಹೇಳ್ತಾರೆ. ಸರಿ ಆಯಿತು, ಜಾತಕ ನೋಡಿ ಹೇಳಿ ಅಂತಾರೆ. ಈ ಕಡೆ ಇಬ್ಬರು ಜಾತಕ ಕೂಡ ನೋಡ್ತಾರೆ. ಇಲ್ಲಿ ಜಾತಕ ಹೊಂದಾಣಿಕೆ ಖಂಡಿತವಾಗ್ಲೂ ಇವರಿಬ್ರಿಗೂ ಆಗ್ತಿಲ್ಲ, ಇವರಿಬ್ರು ಮದುವೆ ಆಗ್ಕೂಡ್ದು, ಯಾವುದೇ ಕಾರಣಕ್ಕೂ ಇವ್ರು ಇಬ್ರು ಮದುವೆ ಆದ್ರೆ ಖಂಡಿತ ಆ ಹುಡುಗಿ ಜೀವನ ಪರ್ಯಂತ ನೋವನ್ನ ಅನುಭವಿಸ್ಬೇಕಾಗುತ್ತೆ, ಖಂಡಿತ ಯಾವುದೇ ಕಾರಣಕ್ಕೂ ಆ ಹುಡುಗಿ ಇವನ್ ಜೊತೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳ್ತಿದ್ದಾಗೆ ದಿಗ್ಭ್ರಾಂತರಾಗ್ಬಿಡ್ತಾರೆ ಅಪ್ಪ ಅಮ್ಮ, ಅಶ್ವಿನ್ ಅಪ್ಪ ಅಮ್ಮ ಏನು ಹೇಳ್ತಿದ್ರ ಗುರುಗಳ ಅಂತ ಹೇಳಿದಾಗ, ಹೌದು ನಿಜಾನೇ ಹೇಳ್ತಿದ್ದೀನಿ ಅಂದ್ರೆ ಇದು ಯಾವ್ದನ್ನ ಕೂಡ ನಾನು ಗಣನೆಗೆ ತಗೊಳ್ಳೋದಿಲ್ಲ ಅಂತ ಇಲ್ಲಿ ವಜ್ರೇಶ್ವರಿ ಹೇಳ್ತಿದ್ದಾರೆ. ಏನಿದು ಜಾತಕ ಈ ರೀತಿ ಬಂದ್ರು ಮದುವೆ ಮಾಡೋದು ತಪ್ಪಲ್ವಾ ಅಂದಾಗ, ಹೌದಾ, ಹಾಗಿದ್ರೆ ಎಲ್ಲಾ ಜಾತಕಗಳನ್ನೂ ಕೂಡ ನೋಡೇ ಮದುವೆ ಮಾಡ್ತಾರೆ, ಆದ್ರೆ ನನ್ನ ಜಾತಕ ಕೂಡ ನೋಡೇ ಮದುವೆ ಮಾಡಿದ್ರು, ಆದ್ರೆ ಮದುವೆ ಆದ ವರ್ಷದಲ್ಲೇ ನಾನು ನನ್ನ ಗಂಡನ ಕಳ್ಕೊಂಡೆ, ನಿಮ್ಮ ಜಾತಕ ಅದನ್ನ ಹೇಳುತ್ತಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಹತ್ತು ಗುಣಗಳು ಕೂಡ ಸೇರ್ಲೇಬೇಕು, ಅದ್ರಲ್ಲಿ ಹತ್ತು ಸೇರಿದ್ರೆ ಅತ್ಯುತ್ತಮ, ಎಂಟೊಂಬತ್ತು ಸೇರಿದ್ರೆ ಉತ್ತಮ, ಅದಕ್ಕಿಂತ ಕಡಿಮೆ ಆದ್ರೆ ಅಧಮ. ಅದೇ ಜಾತಕ ಇದು ತೋರಿಸ್ತಿರುವುದು ಅಂತ ಮತ್ತೊಮ್ಮೆ ಬೇಡ ಮದುವೆ ಅಂತ ಹೇಳ್ತಿದ್ದಾರೆ ಪುರೋಹಿತರು. ಆದ್ರೆ ಇಲ್ಲಿ ಇವತ್ತು ನಿಮ್ಮಂಥವರೇ ಜಾತಕ ನೋಡಿ ಮಾಡಿರ್ತಕ್ಕಂಥ ಎಷ್ಟು ಮದುವೆಗಳು, ಸಾವಿರಾರು ಮದುವೆಗಳು ಪ್ರತಿದಿನ ಕೋರ್ಟಲ್ಲಿರತ್ತೆ, ಅದೆಲ್ಲ ನೀವೇ ನೋಡಿ ಮಾಡಿದ ಮದುವೆ ತಾನೇ ಅಂತಂದ್ರೆ ಕೆಲವೊಂದು ರೇರ್ ಕೇಸ್ಗಳು ಆ ರೀತಿ ಆಗತ್ತೆ ಅಂತ ಪುರೋಹಿತರು ಹೇಳ್ತಾರೆ. ನಮ್ಮ ನಿಲುಕಿಗೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಇದೂ ಅಂತ ಅನ್ಕೊಳ್ಳಿ ಅಂತ ಹೇಳಿ ಈ ಮದುವೆ ನಡೆದೇ ನಡೆಯುತ್ತೆ. ನೀವು ಅನ್ಕೋಬಹುದು ನಂಬಿಕೆ ಇಲ್ಲ ಅಂದಮೇಲೆ ನಮ್ಮನ್ನ ಯಾಕೆ ಕರ್ಸಿದ್ರು ಅಂತ, ಆದರೆ ನನಗೂ ಕೂಡ ನಂಬಿಕೆ ಇದೆ, ಆದರೆ ಈ ವಿಷಯದಲ್ಲಿ ನಿಮ್ಮ ಮಾತನ್ನ ನಂಬೋಕ್ಕಾಗೋದಿಲ್ಲ, ಒಪ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿ ಅವರನ್ನ ಕರ್ಸ್ ಕಳಿಸ್ಬಿಡ್ತಾರೆ. ನಂತರ ನೀವೇನು ಯೋಚನೆ ಮಾಡಬೇಡಿ, ಈ ಮದುವೆ ನಡೆದೇ ನಡೆಯುತ್ತೆ, ರಚನಾ ಮತ್ತು ಅಶ್ವಿನ್ ಮದುವೆ ಎಲ್ಲದಕ್ಕೂ ಕೂಡ ಮುಹೂರ್ತ ಇಡುವುದು ನಾನೇನೆ, ನೀವು ಯಾವತ್ತೂ ಕೂಡ ಯಾರ ಹತ್ರನೂ ಕೇಳೋಕೆ ಹೋಗಬೇಡಿ ಮುಹೂರ್ತನ ಅಂತ ಹೇಳ್ತಾರೆ. ಅಶ್ವಿನ್ ಅಪ್ಪ ಅಮ್ಮಂಗೆ ತುಂಬ ಖುಷಿ ಆಗುತ್ತೆ. ನಂತರ ಅದಕ್ಕೆ ಇಷ್ಟೆಲ್ಲ ಆಗ್ತದೆ, ಅಶ್ವಿನ್ ಜೊತೆ ಮದುವೆ ಏನ ಮಾಡೋದು ಅಂತ ಹೇಳಿದಾಗ ಅಶ್ವಿನ್ ಜೊತೆ ರಚನಾ ಮದುವೆ ಆಗೇ ಆಗತ್ತೆ. ಜೊತೆಗೆ ಆ ಮದುವೆ ಆಗೋ ದಿನಾಂಕ ಅನ್ನೋದನ್ನ ನಾನು ಗೊತ್ತು ಮಾಡ್ತೀನಿ, ಅದು ರಚನಾಗೆ ಹಿಂದೆ ದಿನ ಮಾತ್ರ ಗೊತ್ತಾಗತ್ತೆ. ಯಾಕಂದ್ರೆ ಈ ಮದುವೆ ಮುರಿಯೋ ಪ್ರಯತ್ನನ ತುಂಬ ಜನ ಮಾಡ್ತಿದ್ದಾರೆ, ಅದನ್ನು ಮಾತೃಶ್ರೀ ಮುಖಾಂತರ ಆಗಿರ್ಬೋದು, ಯಾರದೇ ಮುಖಾಂತರ ಆಗಿರ್ಬೋದು. ಇದನ್ನೆಲ್ಲ ನೋಡ್ತಿದ್ರೆ ಯಾರೂ ನಮ್ಮ ಹಿಂದೆ ನಮ್ಮ ವಿರುದ್ಧವಾಗಿ ಕತ್ತಿ ಮಸತಿದ್ದಾರೆ, ಅವ್ರಿಗೆ ಯಾವುದೇ ರೀತಿ ಸುಳಿವನ್ನ ನಾವು ಕೊಡಬಾರ್ದು. ಕೊಟ್ಟರೆ ಖಂಡಿತವಾಗ್ಲೂ ಕೂಡ ನಾವು ಸೋಲ್ಬೇಕಾಗತ್ತೆ. ಅದಕ್ಕೆ ನಿನಗೆ, ನನಗೆ ಮತ್ತು ನನ್ನ ಅಣ್ಣಂಗೆ ಮೂರು ಜನಕ್ಕೆ ಬಿಟ್ಟರೆ ಯಾವತ್ತು ಮದುವೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರುವುದಿಲ್ಲ. ರಚನಾಗೆ ಹಿಂದೆ ದಿನ ನಾನು ನಿನ್ನ ಮದುವೆ ಅಂತ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ ವಜ್ರೇಶ್ವರಿ. ತದನಂತರ ಆ ಕಡೆ ಜೀವ ಕಟ್ ಮಾಡ್ತಿರ್ತಾರೆ, ಚಾಪ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆ ಟೈಗರ್ ಬರ್ತಾರೆ, ಈ ಕಡೆ ಜೀವ ಹತ್ರನೇ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ಯಾಕೆ ಇಲ್ಲಿಗೆ ಬರ್ತಿದ್ಯಾ ಅಂದಾಗ ಇಲ್ಲೇ ಜೀವ ನೋಡಿದೆ ಅಂದಾಗ ಜೀವ ಆಗಲೇ ಹೊಟ್ಟೋಗ್ಬಿಟ್ಟಿರ್ತಾನೆ ಅಂತ ರಚನಾ ತಂದೆ ಹೇಳ್ತಾರೆ. ನಂತರ ಜೀವನ ಹತ್ರ ತೋರಿಸಿ ಇವ್ರನ್ನ ನೋಡಿದ್ಯಾ ಅಂತ ಹೇಳಿದಾಗ ಇಲ್ಲ, ನಾನು ನೋಡಿಲ್ಲ ಅಂತ ಹೇಳ್ತಾರೆ. ವಜ್ರೇಶ್ವರಿ ಮೇಡಮ್ ಇವನ ಮೇಲೆ ಕಣ್ಣಿಟ್ಟಿರ್ಬೇಕು ಅಂತ ಹೇಳಿದ್ದಾರೆ. ಯಾಕಂದರೆ ಇವನು ಸುಮ್ಮನೆ ವಿನಾಕಾರಣ ರಚನಾ ರಚನಾ ಮೇಡಮ್ ಹಿಂದೆ ಬಿದ್ದಿದ್ದಾನೆ ಅಂತ ಹೇಳಿ ಟೈಗರ್ ಅಲ್ಲಿಂದ ಹೋಗ್ತಿದ್ದಾಗೆ ಇಲ್ಲಿ ಜೀವ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಸರ್, ನೀವು ನನ್ನನ್ನು ಮಾಸ್ಕ್ ಹಾಕಿಸಿ ಯಾರಿಗೂ ಗೊತ್ತಾಗ್ದಾಗೆ ಇಲ್ಲಿ ಕೆಲಸಕ್ಕೆ ಇರ್ಸಿದ್ದು ಇದಕ್ಕೆನಾ? ನಾನು ಇಲ್ಲಿ ಕದ್ದು ಕೆಲಸ ಮಾಡಬೇಕಾ? ಇಲ್ಲ, ನಾನು ಇನ್ನು ಮುಂದೆ ಇಲ್ಲಿ ಕೆಲಸ ಮಾಡೋದಿಲ್ಲ. ನಾನು ರಚನಾ ಮೇಡಮ್ ಹಿಂದೆ ಬಿದ್ದಿದ್ದೀನ? ಇದು ಏನಿದು ಅರ್ಥ? ನನ್ನ ಮೇಲೆ ವಜ್ರೇಶ್ವರಿ ಅನ್ನೋರು ಕಣ್ಣಿಡ್ಬೇಕು ಅಂತ ಹೇಳಿದಾರ? ಏನಿದಲ್ಲ, ನಿಜ ಹೇಳಬೇಕು ಅಂದರೆ ನನಗೂ ನಿಮಗೂ ಮುಖಾಮುಖಿ ಪರಿಚಯನೇ ಇರಲಿಲ್ಲ. ಆದರೂ ಕೂಡ ನೀವು ನಮ್ಮ ಮನೆಗೆ ಬಂದ್ರಿ, ಕೆಲಸ ಕೊಡಿಸಿದ್ರಿ ಕೃಷ್ಣನ್ಗೆ ಅಂತ ಹೇಳಿದ್ರೆ. ಆದರೆ ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಬೇರೆ ಏನೋ ಇದೆ ಅನ್ನಿಸ್ತದೆ. ನೀವು ನನಗೋಸ್ಕರ ಅಂತೂ ಅಲ್ಲ, ಏನು ಅಂತ ಹೇಳಿದ್ರೆ ಮಾತ್ರ ನಾನು ಇರೋ ಯೋಚನೆ ಮಾಡ್ತೀನಿ ಅಂದಾಗ ಈ ಕಡೆ ತನ್ನ ತಂದೆ ಒಬ್ಬ ಮಗಳಿಗೆ ಎಷ್ಟೆಲ್ಲ ಕಾಪಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ತಾರೆ ಇಲ್ಲಿ ರಚನಾ ತಂದೆ. ಜೊತೆಗೆ ಅವರ ವಜ್ರೇಶ್ವರಿ ಅವರು ಹೇಳಿದ್ದು, ಅವಳು ನನ್ನ ಮಗಳು, ನಿನ್ನವಳಲ್ಲ, ನೀನು ಅವತ್ತು ಏನು ಮಾಡಿದೆ ಅಂತ ಕೇಳಿದ್ದು, ಜೊತೆಗೆ ಮದುವೆ ಬೇಡ ಅಂತ ಹೇಳಿದ್ರು, ಅಡ್ಡಿಪಡಿಸಿದ್ದು, ಇದೆಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ಒಂದು ಜಿಂಕೆನ ತೋಳುಗಳು ಕಿತ್ತು ತಿನ್ನಬೇಕು ಅನ್ಕೋತಿರ್ತವೆ, ಆದರೆ ಜಿಂಕೆ ಗೊತ್ತಿರೋದಿಲ್ಲ ಇದು ನನ್ನ ಶತ್ರು ಅಂತ ಅವ್ರನ್ನೇ ನಂಬ್ತಿರುತ್ತೆ. ಹಾಗೆ ನನ್ನ ರಚನಾ ಕತೆ ಆಗಿದೆ. ನನ್ನ ರಚನಾನ ಕಾಪಾಡಬೇಕು, ಅದು ನಿನ್ನಿಂದ ಮಾತ್ರ ಸಾಧ್ಯ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿನ್ನನ್ನು ಕೇಳ್ಕೊಂಡಿದ್ದು ಇದೇ ನಿಜವಾದ ಸತ್ಯ ಅಂತ ಹೇಳಿದಾಗ ಒಬ್ಬ ತಂದೆ ಮನಸ್ಸಲ್ಲಿ ನೋವು ಎಷ್ಟಾಗುತ್ತೆ ಅಂತ ನನಗೆ ಗೊತ್ತಿದೆ. ಮಗಳ ಮೇಲಿರೋ ಪ್ರೀತಿ ಹೇಗೆ ಅನ್ನೋದು ನನಗೆ ಗೊತ್ತಿದೆ. ಒಬ್ಬ ಶ್ರೀಮಂತರ ಇಲ್ಲದೇ ಇರ್ತಕ್ಕಂಥ ಎಷ್ಟು ಒಳ್ಳೆ ಗುಣಗಳನ್ನು ನಿಮ್ಮ ಹತ್ರ ನೋಡ್ತಾ ಇದ್ದೀನಿ. ನೀವು ನೋಡ್ತಿದ್ರೆ, ಮಾತಾಡೋದನ್ನು ಕೇಳ್ತಿದ್ರೆ ನೀವಿರು ಹೇಳ್ತಿರೋದು ನಿಜ ಅನ್ನಿಸ್ತಿದೆ. ನಾನು ಇಲ್ಲೇ ಇರ್ತೀನಿ ಅಂತ ಕೂಡ ಹೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ನೋಡಿ ಮುಂದಿನ.